ಆರಿಝೋನ್ silan block water ಪ್ರೂಫಿಂಗ್ನ ಹೊಸ ನಾಳೆ. ನಿಮ್ಮ ಎಲ್ಲ ತರಹದ ಸರ್ಫೇಸ್ಗಳನ್ನ ವಾಟರ್ ಪ್ರೂಫಿಂಗ್ ಮಾಡೋದಕ್ಕೆ ಸರಳ ಹಾಗೂ ಸುಲಭವಾದ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್. ಇದು USAನ ನಾನ್ ಟೆಕ್ನಾಲಜಿಯಿಂದ ತಯಾರು ಮಾಡಲಾದ ಒಂದು non toxic solution based water proofing solution. ಬನ್ನಿ, ಇದರ ಉಪಯೋಗ ಹೇಗ್ ಮಾಡಬೇಕು ಅಂತ ನೋಡೋಣ. ಈಗ ನಾವು ಮಾಳಿಗೆ ಮೇಲಿದ್ದೀವಿ. ಇದರ ಒಂದು ಭಾಗವನ್ನ ನಾವೀಗ ವಾಟರ್ ಪ್ರೂಫಿಂಗ್ ಮಾಡೋಣ. ಎಲ್ಲಕ್ಕೂ ಮೊದಲು ನಾವು ಮಾಳಿಗೆಯನ್ನ ಪೊರ್ಕೆ, ಐರನ್ ಬ್ರಷ್ ಹಾಗೂ ಪೇಂಟ್ ಬ್ರಷ್ನಿಂದ ಸ್ವಚ್ಛ ಮಾಡಬೇಕಾಗುತ್ತೆ. ಇದರಿಂದ ಸೀಲನ್ ಬ್ಲಾಕ್ ಸೊಲ್ಯೂಷನ್ ಹಾಗೂ ಮಾಳಿಗೆಯ ನಡುವೆ ಯಾವುದೇ ಕಸಕಡ್ಡಿ ಇರಬಾರದು. ಇದರ ನಂತರ ಸೀಲನ್ ಬ್ಲಾಕ್ ತಗೊಳ್ಳೋಣ. ಇದನ್ನ ನಾವು 1:100 ರೇಷಿಯೋದಲ್ಲಿ ನೀರಿನಲ್ಲಿ ಸೇರಿಸೋಣ. ಅಂದ್ರೆ 25 ಲೀಟರ್ ನೀರಿನಲ್ಲಿ 150 ml solution. ನಾವು ಸೊಲ್ಯೂಷನ್ ಅನ್ನ ನೀರಿನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿದೀವಿ. ನಾವೀಗ ಹೊಸ ಸ್ಪ್ರೇ ನಾಸಲ್ನ ಉಪಯೋಗ ಮಾಡ್ತೀವಿ. ಸ್ಪ್ರೇ ನಾಸಲ್ ಮಷೀನ್ನಿಂದ ಮಾಳಿಗೆಯ ಮೇಲ್ಮೈ ಮೇಲೆ ಒಂದೇ ರೀತಿಯಾಗಿ ಸಿಂಪಡಿಸೋಣ. ತಯಾರಾದ 1 ಲೀಟರ್ ಸೊಲ್ಯೂಷನ್ ಅನ್ನ ಒಣಗಿದ ಮಾಳಿಗೆಯ ಅನುಸಾರವಾಗಿ 1ರಿಂದ 5 ಸ್ಕ್ವೇರ್ ಮೀಟರ್ ಏರಿಯಾ ಕವರ್ ಮಾಡೋದಕ್ಕೆ ತುಂಬಾ ಆಗುತ್ತೆ. ನಿಮ್ಮ ಏರಿಯಾ ಇದಕ್ಕಿಂತ ಹೆಚ್ಚಾಗಿದ್ದರೆ ನೀವು ನಿಮ್ಮ ಸೊಲ್ಯೂಷನ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸಿ ಪ್ರಯೋಗ ಮಾಡಬಹುದು. ಆ ಜಾಗ ಚಿಕ್ಕದಿದ್ದರೆ ಚಿಕ್ಕ ಸ್ಪ್ರೇ ಬಾಟಲ್, ಬ್ರಷ್ ಹಾಗೂ ರೋಲರ್ ಕೂಡ ಬಳಸಬಹುದಾಗಿದೆ. ಇದ್ಯಾವುದು ನಮ್ಮ ಹತ್ತಿರವಿಲ್ಲದಿದ್ದರೆ ಮನೆಯ ಪೊರಕೆ ಅಥವಾ ಬಾತ್ರೂಮ್ ವೈಪರ್ನ ಸಹಾಯವನ್ನು ನೀವು ಪಡೆಯಬಹುದು. ಮಾಳಿಗೆಯನ್ನ 30 ನಿಮಿಷದವರೆಗೆ ಒಣಗಲು ಬಿಡಿ. ಇದರ ನಂತರ ಡಬಲ್ ಕೋಟ್ ಮಾಡೋಣ. ಅದರಿಂದ ಸೊಲ್ಯೂಷನ್ ಮಾಳಿಗೆಯ ಒಳಗೆ ಹೋಗುತ್ತೆ, ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಡಬಲ್ ಕೋಟ್ ಮಾಡಿದ ನಂತರ ಮಾಳಿಗೆಯನ್ನ 24 ಗಂಟೆ ಒಣಗಲು ಅವಕಾಶ ಕೊಡಬೇಕು. ಅಲ್ಲಿಯವರೆಗೂ ನಾವು ನಿಮಗೆ ಒಂದು ಟೆಸ್ಟ್ ಮಾಡಿ ತೋರಿಸ್ತೀವಿ. ನಾವು ಒಂದು ಗೋಡೆಯನ್ನ ಎರಡು ಭಾಗ ಮಾಡಿದೀವಿ. ಒಂದು ಬ್ಲಾಕ್ನಲ್ಲಿ ಫಿಲ್ ಅಂಡ್ ಬ್ಲಾಕ್ ಸೊಲ್ಯೂಷನ್ ಹಚ್ಚಲಾಗಿದೆ, ಮತ್ತೊಂದರಲ್ಲಿ ಇಲ್ಲ. ನಾವು ಎರಡರ ಮೇಲೂ ನೀರು ಸ್ಪ್ರೇ ಮಾಡಿದೀವಿ. ಯಾವ ಸರ್ಫೇಸ್ ಮೇಲೆ ಫಿಲ್ ಅಂಡ್ ಬ್ಲಾಕ್ ಸೊಲ್ಯೂಷನ್ ಹಚ್ಚಿರ್ಲಿಲ್ವೋ ಆ ನೀರು ಒಣಗೋಯ್ತು. ಯಾವುದ್ರ ಮೇಲೆ ಫಿಲ್ ಅಂಡ್ ಬ್ಲಾಕ್ ಸೊಲ್ಯೂಷನ್ ಹಚ್ಚಿದ್ವೋ ಅದರಲ್ಲಿ ನೀರು ಹರಿದೋಯ್ತು, ಆದ್ರೆ ಮಾಳಿಗೆ ಒಳಗ್ ಹೋಗ್ಲಿಲ್ಲ. 24 ಗಂಟೆ ಆಗಿದೆ. ನಮ್ಮ ವಾಟರ್ ಪ್ರೂಫಿಂಗ್ ಮಾಳಿಗೆ ರೆಡಿ ಇದೆ. ಹಾಗೆ ನೀವಿಲ್ಲಿ ನೋಡಬಹುದು, ಮಾಳಿಗೆಯ ಬಣ್ಣವೂ ಕೂಡ ಬದಲಾಗಿಲ್ಲ. ಈಗ ಇದೇ ಟೆಸ್ಟ್ ಅನ್ನ ನಮ್ಮ ಮಾಳಿಗೆಯ ಇನ್ನೊಂದು ಬದಿಗೆ ಮಾಡೋಣ. ಹಾಗಿದ್ರೆ ನೀವು ನೋಡಿದ್ರಲ್ವಾ, ಆರಿಝೋನ್ ಸೀಲನ್ ಬ್ಲಾಕ್ ವಾಟರ್ ಪ್ರೂಫಿಂಗ್ ಮಾಡುವ ಎಷ್ಟೊಂದು ಸುಲಭ ವಿಧಾನವಾಗಿದೆ ಅಂತ. ಸೀಲನ್ ಬ್ಲಾಕ್ ನೀರಿನಲ್ಲಿ ಮಿಶ್ರಣವಾಗಿ ಮಾಳಿಗೆಗೆ ಅಂಟುತ್ತೋ ಆಗ ಅದು ultra strong nano particle bonds ಮಾಡುತ್ತೆ. ಇದು ಸರ್ಫೇಸ್ ಅನ್ನ ಪೂರ್ತಿಯಾಗಿ ವಾಟರ್ ಪ್ರೂಫಿಂಗ್ ಮಾಡುತ್ತೆ.
ಆರಿಝೋನ್ silan block water proofing ಯಾವುದೇ ಹಾನಿ ಇಲ್ಲದೆ. ಇದು ಮನೆಯಲ್ಲಿದ್ದುಕೊಂಡೇ ಯಾವುದೇ ವಾಟರ್ ಪ್ರೂಫಿಂಗ್ ಅಥವಾ ಲೀಕೇಜ್ನಂತಹ ಸಮಸ್ಯೆ ಪರಿಹಾರ ಮಾಡುತ್ತೆ. ಇದರ ಉಪಯೋಗವನ್ನ ನಾವು water tank, slab flooring, exterior walls, bathrooms, kitchen, basement wall, foundation bed, driveways, soil water proofing ಮತ್ತು ಸ್ವಿಮ್ಮಿಂಗ್ ಪೂಲ್ನಲ್ಲಿಯೂ ಮಾಡಬಹುದಾಗಿದೆ. ಆರಿಝೋನ್ ಸೀಲನ್ ಬ್ಲಾಕ್ ಈಗ 100 ಮಿಲಿಲೀಟರ್, 150 ಮಿಲಿಲೀಟರ್, 500 ಮಿಲಿಲೀಟರ್ ಮತ್ತು 1 ಲೀಟರ್ನ HDPE ಬಾಟಲ್ನಲ್ಲಿ ಲಭ್ಯವಿದೆ. ಸೀಲನ್ ಬ್ಲಾಕ್ನ ಜೊತೆಗೆ ವಾಟರ್ ಪ್ರೂಫಿಂಗ್ನ ಹೊಸ ನಾಳೆಯನ್ನ ಎಕ್ಸ್ಪ್ಲೋರ್ ಮಾಡಿ ಮತ್ತು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸೀಲನ್ ಬ್ಲಾಕ್ನ ಸಬ್ಸ್ಕ್ರೈಬ್ ಮಾಡಿ.